ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಈ ಒಂದು ವ್ಲಾಗಲ್ಲಿ ನನ್ನ ಮಾರ್ನಿಂಗ್ ಟು ಅಂದರೆ early morning 5 o'clock to afternoon ವ್ಲಾಗನ್ನು share ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು 7ಕ್ಕೆ 15 ನಿಮಿಷ ಕಡಿಮೆ ಇದೆ. ಸೊ ಇವಾಗ ಮಾರ್ನಿಂಗ್ routine ನ್ನು ಸ್ಟಾರ್ಟ್ ಮಾಡಿದ್ದೀನಿ. 5 ಗಂಟೆಗೇ ಎದ್ದು ವರ್ಕೌಟ್ ಮಾಡಿದ್ದೀನಿ. ಸೊ ಕಮ್ಯುನಿಟಿಗೆ ಜಾಯ್ನ್ ಆಗಿ ವರ್ಕೌಟ್ ಮಾಡಿ ನಂತರ ಅಪ್ರೆಷನ್ನ ಕೂಡ ತೊಗೊಂಡಿದ್ದೀನಿ. ಅಂದರೆ ಅದು ಕೂಡ ಒಂದು ಹೆಲ್ದಿ ಡ್ರಿಂಕ್ ಆಗಿರುತ್ತೆ. ಸೊ ಅದನ್ನು ಕೂಡ ತೊಗೊಂಡಿದ್ದೀನಿ. ಟೀ ಅಂತೂ ನಾನು ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀನಿ. ಸೊ ಇವಾಗ ಹರ್ಬಲ್ ಲೈಫ್ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇರೋದ್ರಿಂದ ತುಂಬಾ ಒಳ್ಳೆಯ ರಿಸಲ್ಟ್ ಬಂದಿದೆ ನನಗೆ. ವೆಯ್ಟ್ ಲಾಸ್ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದೀನಿ. ತಮಗೆಲ್ಲ ಮೊದಲಿನ ವ್ಲಾಗಲ್ಲಿ ನಾನು ಹೇಳಿದ್ದೀನಿ, ಗೊತ್ತಿರಬಹುದು. ಸೊ weight loss journey start ಮಾಡಿರೋದ್ರಿಂದ 2 ಟೈಮ್ಸ್ ವರ್ಕೌಟ್ ಇರುತ್ತೆ. ಅಂದರೆ ನಮ್ಮದು ಒಂದು ಕಮ್ಯುನಿಟಿ ಇರುತ್ತೆ, ಅಲ್ಲಿ ಪ್ರತಿ ದಿನಾನೂ ಬೆಳಗ್ಗೆ 5 ಗಂಟೆಗೆ ಮತ್ತು ಈವ್ನಿಂಗ್ 6 ಗಂಟೆಗೆ ಲಿಂಕನ್ನು ಕಳಿಸ್ತಾರೆ ನಮ್ಮ ಕೋಚು. ಸೊ ಆ ಲಿಂಕ್ ಜಾಯಿನ್ ಆಗಬೇಕು ನಾವು ಟೆಲಿಗ್ರಾಮಲ್ಲಿ. ಸೊ ಜಾಯಿನ್ ಆದಮೇಲೆ ಅವರು ವರ್ಕೌಟನ್ನು ನಮಗೆ ಹೇಳ್ಕೊಡ್ತಾರೆ. ಸೊ ಅದನ್ನು ನಾವು ಫಾಲೋ ಮಾಡಬೇಕು. ಆ್ಯಂಡ್ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಏನೇನೆಲ್ಲ ಡಯಟ್ ಮಾಡಬೇಕು ಅದನ್ನು ಕೂಡ ಹೇಳ್ತಾರೆ. ಸೊ ಅದನ್ನು ಕೂಡ ನಾವು ಫಾಲೋ ಅಪ್ ಮಾಡಿದರೆ ಡೆಫಿನೆಟ್ಲಿ ನಮ್ಮ ವೆಯ್ಟ್ ಲಾಸ್ ಆಗುತ್ತೆ ಆ್ಯಂಡ್ ಒಂದು ಹೆಲ್ದಿ ಲೈಫನ್ನು ನಾವು ಲೀಡ್ ಮಾಡಬಹುದು. ಸೊ ನಾನು ಯಾಕೆ ಈ ಕಮ್ಯುನಿಟಿ ಜಾಯಿನ್ ಆಗಿದ್ದೀನಿ ಅಂತಂದರೆ, ನನಗೆ ತುಂಬಾ ಆಲಸ್ಯ ಆಗಿಬಿಟ್ಟಿದೆ ಇತ್ತೀಚೆಗೆ. ಬೆಳಿಗ್ಗೆ ಬೇಗನೂ ಏಳೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಅದೇ ರೀತಿ ಕೆಲಸಗಳನ್ನು ಮಾಡಬೇಕಾದ್ರೆ ಇರಬೇಕಾದ ಉತ್ಸಾಹ ಉಲ್ಲಾಸ ಎಲ್ಲ ಇರಲ್ಲ, ತುಂಬಾ ಆಲಸ್ಯ ಆಗಿಬಿಡತ್ತೆ. ಸೊ ಹಾಗಾಗಿ ಈ ಕಮ್ಯುನಿಟಿ ಜಾಯಿನ್ ಆದಾಗಿಂದನೂ ನನ್ನ ಎಕ್ಸ್ಪೀರಿಯೆನ್ಸನ್ನು ಶೇರ್ ಮಾಡ್ತಾ ಇದ್ದೀನಿ ಹಾಗೆ ವಿಡಿಯೋಸ್ ಜೊತೆಗೇ. ಈ ಕಮ್ಯುನಿಟಿ ಜಾಯಿನ್ ಆದಾಗಿಂದನೂ ಬೆಳಿಗ್ಗೆ 5 ಗಂಟೆಗೆ ನನಗೆ ಗೊತ್ತಿಲ್ದಂಗೆ ಎಚ್ಚರ ಆಗಿಬಿಡ್ತಾ ಇದೆ. ಆ್ಯಂಡ್ ಅದ್ರ ಜೊತೆಗೆ ವರ್ಕೌಟ್ ಕೂಡ ಮಾಡ್ತಾ ಇದ್ದೀನಿ. ವರ್ಕೌಟ್ ಮಾಡಬೇಕಾದ್ರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನೋವು ಆಗುತ್ತೆ. ಒಂದು 2-3 ಡೇಸ್ ನಮಗೆ ಏಳಕ್ಕೆ ಕೂಡೋಕ್ಕೆ ಆಗಲ್ಲ, ಅಷ್ಟು ನೋವಾಗುತ್ತೆ, ಬಾಡಿ ಪೇನ್ ಎಲ್ಲ ಬರುತ್ತೆ. ಬಟ್ ತದನಂತರ ನಮಗೆ ಪ್ರಾಕ್ಟೀಸ್ ಆದಮೇಲೆ ಅದು ವರ್ಕೌಟ್ ಮಾಡಲಿಲ್ಲ ಅಂದರೆ ಚೆನ್ನಾಗಿ ಅನಿಸಲ್ಲ, ಮಾಡಲೇಬೇಕು ಹಾಗನ್ಸುತ್ತೆ. ಆಮೇಲೆ ಅದಾದಮೇಲೆ ಒಂದು ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು, ಶೇಕ್ ಕುಡಿತೀವಿ. ಆ ಶೇಕಲ್ಲಿ ಪ್ರೋಟೀನ್, ವಿಟಮಿನ್ಸ್ ಎಲ್ಲನೂ ಕೂಡ ಇರುತ್ತೆ. ಸೊ ಅದರಿಂದ ನಮ್ಮ ಬಾಡಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಾಡಿ ವೀಕ್ ಅನಿಸಲ್ಲ, ಬಾಡಿ ಹೆಲ್ದಿ ಆಗಿರುತ್ತೆ. ಆ್ಯಂಡ್ ಅದೇ ರೀತಿ ಸ್ಟ್ರೆಸ್ ಫೀಲ್ ಆಗಲ್ಲ.
ಆ್ಯಂಡ್ ಅದೇ ರೀತಿ ವೇಟ್ ಗೇನ್ ಆಗೋದ್ರಿಂದ ತುಂಬಾ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಅರ್ಲಿಯರ್ ಏಜಲ್ಲೇ BP, sugar ಎಲ್ಲ ಬಂದು ಸೇರ್ಕೊಂಡ್ಬಿಡತ್ತೆ ಆ್ಯಂಡ್ ಮೊಣಕಾಲು ನೋವು ಕೂಡ ಬರುತ್ತೆ. ಹಾಗಾಗಿ ಇವಾಗಲೇ ನಾವು ಎಚ್ಚೆತ್ಕೊಂಡು ಬೇಗ ನಾವು ಈ ಥರ ಎಲ್ಲ ವರ್ಕೌಟ್ ಮಾಡಿದರೆ ಅಥವಾ ಯೋಗ, ಪ್ರಾಣಾಯಾಮ, ವಾಕಿಂಗು ಈ ಥರ ಎಲ್ಲ ಡೈಲಿ ರೂಟೀನಲ್ಲಿ ನಾವು ಸೇರಿಸ್ಕೊಂಡ್ಬಿಟ್ರೆ ನಾವು ಹೆಲ್ದಿ ಆಗಿರಬಹುದು ಅಂತ ಅನಿಸ್ತು. ಸೊ ಹಾಗಾಗಿ ನಾನು ಈ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದೀನಿ. ಸೊ ಇವಾಗ ಸ್ನಾನನೂ ಮಾಡ್ಕೊಂಬಂದೆ. ಅದಾದಮೇಲೆ ಪೂಜೆ ಮಾಡಿದೆ. ಸಿಂಪಲ್ಲಾಗಿ ಡೈಲಿ ಪೂಜೆ ಮಾಡಿದೆ. ಸೊ ಇವಾಗ ನಂತರ ಗ್ಯಾಸ್ ಕಟ್ಟಿಗೆಲ್ಲನೂ ಕೂಡ ಒರೆಸ್ಕೊಂಡು ಇವಾಗ ಹಾಲು ಕೂಡ ಕಾಯಿಸಿ ಇಟ್ಟಿದ್ದೀನಿ. ಆ್ಯಂಡ್ ಈಗ ಶೇಕ್ ಕುಡಿಯೋ ಟೈಮು. ಸೊ 8 ಗಂಟೆ 8:30ಗೆಲ್ಲ ನಾವು ಶೇಕ್ ಕುಡಿತೀವಿ. ಒಂದು ಗ್ಲಾಸ್ ಫುಲ್ ಶೇಕ್ ಕುಡಿದ್ಬಿಟ್ರೆ ಟಿಫಿನ್ ಆದಾಗೆ ಆಗಿಬಿಡುತ್ತೆ, ಹಸಿವೆ ಆಗಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ ಅದು ಅಂತೂ. ಆ್ಯಂಡ್ ಇಲ್ಲಿ ಆದ್ಯನಿಗೆ ಇವಾಗ ಟಿಫಿನ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅವಳಿಗೆ ಆಲೂ ಪರೋಟ ಅಥವಾ ಆಲೂ ಪೂರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಆಲ್ರೆಡಿ ತೊಗೊಂಡಿದ್ದೀನಿ ನೋಡಿ. ಸೊ ಪೊಟ್ಯಾಟೊನ ಮೊದಲೇ ಬಾಯ್ಲ್ ಮಾಡಿಟ್ಕೊಂಡಿದ್ದೀನಿ. ಆ್ಯಂಡ್ ಅದೇ ರೀತಿ ಗೋಧಿ ಹಿಟ್ಟಲ್ಲಿ ಪೊಟ್ಯಾಟೊ, ಕೊತ್ತಂಬರಿ, ಜೀರಿಗೆ, ಅಜ್ವೈನ, ಉಪ್ಪು ಆ್ಯಂಡ್ ಅದೇ ರೀತಿ ಗರಂ ಮಸಾಲ, ಪೆಪ್ಪರ್ ಪೌಡ್ರ್ ಎಲ್ಲನೂ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಪೂರಿ ಥರ ಲಟ್ಟಿಸಿ ಎಣ್ಣೆಲಿ ಕರೆದು ಬಿಡೋದು. ಸೊ ತುಂಬಾ ಚೆನ್ನಾಗಿ ಅನಿಸುತ್ತೆ ಇದು ಮಕ್ಕಳಿಗೆ. ಸೊ ಮಕ್ಕಳಿಗಂತೂ ಇದು ತುಂಬಾ ಹೆಲ್ದಿ ರೆಸಿಪಿ. ಸೊ ನಾವೆಲ್ಲ ಡಯಟ್ ಮಾಡೋರು ಆಯ್ಲಿ ಸ್ವಲ್ಪ ಕಡಿಮೆನೇ ತಿನ್ನಬೇಕು ಆ್ಯಂಡ್ ಅದೇ ರೀತಿ ಸ್ವೀಟ್ ಕೂಡ ಕಡಿಮೆನೇ ತಿನ್ನಬೇಕು. ಆ್ಯಂಡ್ ಅದೇ ರೀತಿ ಕೆಲವು ಅಂದ್ಕೊಳ್ಬಹುದು, ನಾವು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಈ ಪ್ರಾಡಕ್ಟ್ ಎಲ್ಲ ತೊಗೊಳ್ಳೇಬೇಕಾ ಅಂತ. ಮಸ್ಟ್ ಆ್ಯಂಡ್ should ತೊಗೊಳ್ಳೇಬೇಕು, because coach opinion ಇಲ್ಲದೆ ನಾವೇನನ್ನು ತೊಗೊಳ್ಬಾರ್ದು. ಇಲ್ಲಿ ಕೋಚ್ ಒಪಿನಿಯನ್ ಇರುತ್ತೆ ಆ್ಯಂಡ್ ಕೋಚ್ ಗೈಡ್ ಇರುತ್ತೆ ನಮಗೆ. ಹಾಗಾಗಿ ಈ ಪ್ರಾಡಕ್ಟ್ಸನ್ನು ತಗೊಳ್ಳೇಬೇಕು, ತೊಗೊಂಡ್ರೇ ಒಳ್ಳೆ ರಿಸಲ್ಟ್ ಬರುತ್ತೆ. ಆ್ಯಂಡ್ ಅದೇ ರೀತಿ ಕೋಚು ಇಲ್ಲಿ ನಮಗೆ ಫುಡ್ ಸ್ಟೈಲು ಆ್ಯಂಡ್ ಅದೇ ರೀತಿ ಲೈಫ್ ಸ್ಟೈಲು ಎಲ್ಲನೂ ಕೂಡ ಹೇಳ್ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಕಮ್ಯುನಿಟಿ ಜಾಯ್ನ್ ಆಗೋದು ಮಸ್ಟ್ ಆ್ಯಂಡ್ should compulsory ಆಗಿರುತ್ತೆ.
And ತಮಗೂ ಎಲ್ಲ ಈ ಥರ ವೆಯ್ಟ್ ಲಾಸು ಅಥವಾ ಹೆಲ್ದಿ ಲೈಫನ್ನು ಲೀಡ್ ಮಾಡಬೇಕು ಅಂತ ಅನಿಸಿದರೆ, ಸೊ ಹರ್ಬಲ್ ಲೈಫ್ ಪ್ರಾಡಕ್ಟ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಎಲ್ಲ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅದು ಕಮ್ಯುನಿಟಿ ಹೇಗೆ ಜಾಯ್ನ್ ಆಗಬೇಕು, ಅಲ್ಲಿ ಹೇಗೆ ನಮಗೆ ಕೋಚ್ ಎಲ್ಲ ಹೇಳ್ತಾರೆ ಅನ್ನೋದೆಲ್ಲ ನಿಮಗೆ ತಿಳ್ಕೊಳ್ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಮುಂದಿನ ವ್ಲಾಗಲ್ಲಿ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ಆದ್ಯ ಕೂಡ ಸ್ಕೂಲಿಂದ ಬಂದಳು. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋಸನ್ನು ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.